ತೊರೆಕೋಲಮನಹಳ್ಳಿಯಲ್ಲಿ ಸಂಭ್ರಮದ ಹೆಡಿಗೆ ಜಾತ್ರೆ ಎಂಬ ವಿಶಿಷ್ಟ ಆಚರಣೆ ಇನ್ನೂ ಜೀವಂತ. ನಾಯಕನಹಟ್ಟಿ ಹೋಬಳಿಯ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತೊರೆಕೋಲಮನಹಳ್ಳಿ ಗ್ರಾಮದಲ್ಲಿ ಪುರಾತನ ಕಾಲದಿಂದಲೂ ನಡೆದು ಬರುತ್ತಿರುವ ಅನೇಕ ಆಚರಣೆಗಳು ಪೂರ್ವಜರ ಸಾಂಸ್ಕೃತಿಕ ಪರಂಪರೆಯ ಪ್ರತೀಕವಾಗಿವೆ. ಈ ಆಚರಣೆಗಳು ಹಿಂದಿನಿಂದ ಈ ದಿನದವರೆಗೆ ಜೀವಂತವಾಗಿರಿಸಿಕೊಂಡು ಬರುತ್ತಿರುವುದನ್ನು ಹಳ್ಳಿಗಳಲ್ಲಿ ಕಾಣಬಹುದಾಗಿದೆ. ಇಂತಹ ಒಂದು ವಿಶಿಷ್ಟವಾದ ಮತ್ತು ವಿಶೇಷವಾದ ಆಚರಣೆಗಳಲ್ಲೊಂದು ಹೆಡಿಗೆ ಜಾತ್ರೆ. ಈ ಹೆಡಿಗೆ ಜಾತ್ರೆ ಚಳ್ಳಕೆರೆ ತಾಲೂಕು ಮತ್ತು ಚಿತ್ರದುರ್ಗ ಜಿಲ್ಲೆಯ ಗಡಿ ಗ್ರಾಮವಾದ ತೊರೆಕೋಲಮನಹಳ್ಳಿಯಲ್ಲಿ ಇನ್ನೂ ಜೀವಂತವಾಗಿದ್ದು, ಪೂರ್ವಜರ ಪರಂಪರಾನುಗತವಾಗಿ ಈ ಆಚರಣೆಯನ್ನ ಮುಂದಿನ ಪೀಳಿಗೆಗೂ ಉಳಿಸಿಕೊಂಡು ಬರುವಲ್ಲಿ ಈ ಗ್ರಾಮದವರು ಇತಿಹಾಸವನ್ನ ಎತ್ತಿ ಹಿಡಿದಿದ್ದಾರೆ. ಹೆಡಿಗೆ ಜಾತ್ರೆ ಹೆಸರೇ ಹೇಳುವಂತೆ ಇಡೀ ಗ್ರಾಮದ ಎಲ್ಲ ಮನೆಯ ಗಂಡು ಹೆಣ್ಣು ಮಕ್ಕಳು ಮಕ್ಕಳ ಸಮೇತ ಒಂದೇ ರೀತಿಯ ಅಡುಗೆ ಮಾಡಿಕೊಂಡು ಹೊಲಗಳ ಮಧ್ಯದಲ್ಲಿ ಹಚ್ಚ ಹಸುರಿನ ನಡುವೆ ಇರುವ ಮರದಲ್ಲಿ ನೆಲೆಸಿರುವ ಮಾರಮ್ಮ ದೇವಿಗೆ ಪೂಜಿಸಿ ತಂದ ಕಡುಬು, ಕಾಯಿತೊಗೆ, ಅನ್ನ, ಸೊಪ್ಪಿನ ಸಾರನ್ನ ನೆಂಟರಿಷ್ಟರು, ಬಂಧು ಬಾಂಧವರೊಂದಿಗೆ ಸ್ನೇಹಿತರ ಜೊತೆ ಎಲ್ಲರೂ ಪರಸ್ಪರ ಹಂಚಿಕೊಂಡು ಸಂಭ್ರಮಿಸುತ್ತಾರೆ. ಗ್ರಾಮ ಪಂಚಾಯಿತಿ ಸದಸ್ಯರಾದ ಗಾದ್ರಪ್ಪ, ಸುಮಿತ್ರಮ್ಮ ಮಾರಕ್ಕ, ಗ್ರಾಮದ ಮುಖಂಡರು ಗಂಗಣ್ಣ, ಬಸಪ್ಪ, ಮಂಜಣ್ಣ, ಕೋಲಮ್ಮನಹಳ್ಳಿ ಪೀತಾಂಬರ್, ಗೌಡರ ನಾಗಪ್ಪ, ತಿಪ್ಪೇಸ್ವಾಮಿ, ಚಂದ್ರಶೇಖರಪ್ಪ, ತಿಪ್ಪಣ್ಣ, ಭೂಸಂದ್ರ ನಿಂಗಪ್ಪ, ವಿರೂಪಾಕ್ಷಪ್ಪ ಹಾಗೂ ಸಮಸ್ತ ತೊರೆಕೋಲಮ್ಮನಹಳ್ಳಿ ಗ್ರಾಮಸ್ಥರು ಹಾಜರಿದ್ದರು.
ತೊರೆಕೋಲಮನಹಳ್ಳಿ ಗ್ರಾಮದ ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ ಗ್ರಾಮ ದೇವತೆಯಾದ ಮಾರಮ್ಮ ಇಲ್ಲಿ ಬಹಳ ಶಕ್ತಿವಂತೆ. ಬಹಳ ಪುರಾತನ ಕಾಲದಿಂದ ಈ ಗ್ರಾಮ ದೇವತೆಗೆ ನಮ್ಮ ಗ್ರಾಮದ ಎಲ್ಲ ಭಕ್ತಾದಿಗಳು ಶಿರಸ ವಹಿಸಿ ಭಕ್ತ ಭಕ್ತಿಯನ್ನು ವ್ಯಕ್ತಪಡಿಸ್ತಾರೆ. ಈ ಒಂದು ವಿಶೇಷ ಏನಂದರೆ, ಇದು ಎಡಿಗೆ ಜಾತ್ರೆ. ಶ್ರಾವಣ ಮಾಸದ ಹುಣ್ಣಿಮೆ ಆಗಿ ಹುಣ್ಣಿಮೆ ಆಗಿ ಬರ್ತಕ್ಕಂಥ ಮಂಗಳವಾರ ಈ ಒಂದು ಎಡಿಗೆ ಜಾತ್ರೆ ಬಹಳ ವಿಶೇಷವಾಗಿ ಆಚರಿಸ್ತಾರೆ. ಇಲ್ಲಿ ಇಡೀ ಗ್ರಾಮದ ಎಲ್ಲ ಮನೆಗಳಿಂದ ಬುತ್ತಿ ಕಟ್ಟಿಗೆ ಬಂದು ವಿಶೇಷವಾಗಿ ಕಡುಬು ಕಾಯ್ತದೆ. ಬುತ್ತಿ ಕಟ್ಟಿಗೆ ಬಂದು ಇಲ್ಲಿ ಎಲ್ಲ ಊಟ ಮಾಡಿ ಖುಷಿಯಿಂದ ನಮ್ಮ ಗ್ರಾಮ ದೇವತೆಯನ್ನು ಊರಿಗೆ ಕರ್ಕೊಂಡು ಹೋಗ್ತೀವಿ. ಸರ್ವೇ ಸಾಮಾನ್ಯವಾಗಿ ಇಲ್ಲಿ ಪ್ರತೀತಿ ಏನಿದೆ ಅಂದರೆ, ಇಲ್ಲಿ ಪ್ರತೀತಿ ಏನಿದೆ ಅಂದರೆ, ಗ್ರಾಮದೇವತೆ ಸಾಮಾನ್ಯವಾಗಿ ಇಲ್ಲಿ ಮರದಲ್ಲಿ ನೆಲೆಸಿರ್ತಾಳೆ ಅನ್ನೋದು ಇಲ್ಲಿ ಪ್ರತೀತಿ. ನಾವು ಶಾ ಶ್ರಾವಣ ಮಾಸದ ಹುಣ್ಣಿಮೆಯಾಗಿ ಮಂಗಳವಾರ ಈ ಗ್ರಾಮ ದೇವತೆಯನ್ನು ಗ್ರಾಮಕ್ಕೆ ಕರ್ಕೊಂಡು ಹೋಗಿ ಭಾದ್ರಪದ ಮಾಸದ ಮೂರನೇ ಮಂಗಳವಾರ ವಿಶೇಷವಾಗಿ ಭಕ್ತಾದಿಗಳ ಒಂದು ಏನು ಆಸೆ ಆಕಾಂಕ್ಷೆಗಳಿರ್ತವೆ, ಹರಕೆಗಳಿರ್ತವೆ, ಅವನ್ನೆಲ್ಲ ತೀರಿಸಿಬಿಟ್ಟು ಆ ನಂತರ ವಿಶೇಷವಾಗಿ ಪೂಜೆ ಸಲ್ಲಿಸಿ ನಂತರ ತಾಯಿಯನ್ನು ಮತ್ತೆ ಹಬ್ಬ ಆದಮೇಲೆ ಕಳಿಸಿಕೊಡ್ತೀವಿ. ಇದು ಒಂದು ವಿಶೇಷವಾದ ಪ್ರತೀತಿ. ಇದು ಹೆಡಿಗೆ ಜಾತ್ರೆ ಮೊದಲೆಲ್ಲ ನೋಡಿದ್ದೀವಿ. ನಾಲ್ಕನೇ ಕ್ಲಾಸ್ ಪಠ್ಯಪುಸ್ತಕದಲ್ಲಿ ಹೆಡಿಗೆ ಜಾತ್ರೆ ಅಂತಿತ್ತು. ಆಗಿನಿಂದನೂ ಪುರಾತನ ಕಾಲದಿಂದ ಈ ಹೆಡಿಗೆ ಜಾತ್ರೆಯನ್ನು ನಾವು ಒಗ್ಗಟ್ಟಾಗಿ ಹೆಡಿಗೆ ಸಮೇತ ಬಂದು ಊಟ ಮಾಡಿಕೊಂಡು ಗ್ರಾಮ ದೇವತೆಯನ್ನು ಇವತ್ತು ಗ್ರಾಮಕ್ಕೆ ಉಳಿಸ್ಕೊತೀವಿ. ಗ್ರಾಮದ ಗುಡಿಯಲ್ಲಿ ಬರ್ತಾಳೆ. ಪೂಜಾರಿಗೆ ಈ ದೇವಿ ಆಹ್ವಾನ ಆಗ್ತಾಳೆ, ಮೈ ಮೇಲೆ ಬರೋದಂತಾರಲ್ಲ, ಅದು ಆಹ್ವಾನ ಆಗ್ತಾಳೆ ಮೈ ಮೇಲೆ. ಆನಂತರ ಪೂಜಾರಿಯನ್ನು ತೋಳ್ಗೈಲಿ ಎತ್ಕೊಂಡು ನಾವು ಗ್ರಾಮಕ್ಕೆ ಹೋಗಿ ಗ್ರಾ ಗುಡಿಯಲ್ಲಿ ಅವರ ಮೈ ಬಿಡಿಸ್ತೀವಿ. ಅಂದರೆ ಮೈಯಲ್ಲಿ ಬರ್ತಾಳೆ ಅನ್ನೋ ಒಂದು ಪ್ರತೀತಿ ಇದೆ. ಸಹ ಇದು ನಂಬಬಹುದು, ಯಾಕೆಂದರೆ ಎಲ್ಲ ಗ್ರಾಮದವರು ಅದು ನಂಬಿದ್ದಾರೆ. ಆ ತಾಯಿ ಆಶೀರ್ವಾದಕ್ಕೆ ಎಲ್ಲರೂ ಪಾತ್ರರಾಗಿದ್ದಾರೆ. ಹಾಗಾಗಿ ಇದು ವಿಶೇಷವಾದಂಥ ಈ ಒಂದು ಹೆಡಿಗೆ ಜಾತ್ರೆಯನ್ನು ನಮ್ಮ ಗ್ರಾಮದವರು ಉಳಿಸ್ಕೊಂಡು ಬಂದಿರೋದೇ ಒಂದು ಅತಿ ಹೆಚ್ಚು. ಎಷ್ಟು ಕಡೆ ನಡೀತಾ ಇದೆಯೋ, ಎಷ್ಟು ಕಡೆ ನಿಂತಿದೆಯೋ ಗೊತ್ತಿಲ್ಲ, ಆದರೆ ನಾವು ಪುರಾತನ ಕಾಲದಿಂದ ಪುರಾತನ ಕಾಲದಿಂದ ಈ ಒಂದು ಹೆಡಿಗೆ ಜಾತ್ರೆಯನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ.